ಅಂತೂ ಇಂತೂ RCB ಅವರು ಆಕ್ಷನ್ ಟೇಬಲ್ ಮೇಲೆ ಮಲ್ಕೊಂಡಿಲ್ಲ, ಎಚ್ಚರ ಇದ್ದಾರೆ. ಬರೀ ಸ್ನ್ಯಾಕ್ಸು ಡ್ರೈ ಫ್ರೂಟ್ಸು ತಿನ್ಕೊಂಡು ಕಾಲ ಕಳೀತಿಲ್ಲ, ಎದ್ದು ಬಿಟ್ಟಿದ್ದಾರೆ. ನೋಡಿ, ಫಿಲಿಪ್ ಸಾಲ್ಟ್ಗೆ ಬಿಡ್ ಮಾಡಿದ್ರು. ಈಗ ಅನಿಸ್ತಾ ಇದೆ, ಇಲ್ಲ RCB ಅವ್ರೇನು ಮಲ್ಕೊಂಡಿಲ್ಲ ಅಲ್ವಾ? ಆರ್ ಅಶ್ವಿನ್ಗೆ ಬಿಡ್ ಮಾಡೋ ಟೈಮಲ್ಲಿ, ರಚಿನ್ ರವೀಂದ್ರಗೆ ಬಿಡ್ ಮಾಡೋ ಟೈಮಲ್ಲಿ ಅವ್ರು ಮಲಗ್ಬಿಟ್ಟಿದ್ರಾ? ಆಕ್ಷನ್ ಟೇಬಲ್ ಮೇಲೆ ಹೋಗಿ ನಿದ್ದೆ ಮಾಡೋಷ್ಟು ಟೈಮ್ ಇದೆಯಾ ಇವ್ರಿಗೆ? ಈಗ ಅಟ್ಲೀಸ್ಟ್ ಫಿಲಿಪ್ ಸಾಲ್ಟ್ಗೆ ಬಿಡ್ ಮಾಡಿದ್ರು. ಆದ್ರೆ ನೀವು ಬಿಡ್ ಮಾಡಿದವ್ರು ಯಾರಪ್ಪ? ಇಬ್ರು. ಲ್ಯಾಮ್ ಲಿವಿಂಗ್ ಸ್ಟೋನ್ ಯಾರು? ಇಂಗ್ಲೆಂಡು. ಫಿಲಿಪ್ ಸಾಲ್ಟ್ ಯಾರು? ಇಂಗ್ಲೆಂಡು. ಅಂದರೆ ನಾನು ಹಿಂದೆನೂ ಹೇಳಿದ್ದೆ, ಮೈಕ್ ಹೆಸನ್ ಇದ್ದಾಗ ನ್ಯೂಜಿಲೆಂಡ್ ಪ್ಲೇಯರ್ಸ್ ತಗೊಳ್ಳಿ, ಡೇನಿಯಲ್ ವೆಟೋರಿ ಇದ್ದಾಗ ನ್ಯೂಜಿಲೆಂಡ್ ಪ್ಲೇಯರ್ಸ್ ತಗೊಳ್ಳಿ, ಈಗ mo bobat ಬಂದಿದ್ದಾರೆ ಅಂತ ಇಂಗ್ಲೆಂಡ್ ಪ್ಲೇಯರ್ಸ್ನ ತಗೊಳ್ಳಿ. ಏನು RCB ಅಂದರೆ ಇಂಗ್ಲೆಂಡ್ ಪ್ಲೇಯರ್ಸ್ನ ತಗೊಂಡು ಆಡ್ಸೋದಕ್ಕಿರೋ ಟೀಮಾ? ಆಡಿಸ್ಬಾರ್ದು ಅಂತಲ್ಲ, ಪರ್ಫಾರ್ಮ್ ಮಾಡೋರು ಯಾರಾದರೂ ಬರಲಿ. ಆಸ್ಟ್ರೇಲಿಯನ್ ತಗೊಳ್ಳಿ, ಜಿಂಬಾಬ್ವೆ ತಗೊಳ್ಳಿ, ವೆಸ್ಟ್ ಇಂಡೀಸ್ ತಗೊಳ್ಳಿ, ಯಾರನ್ನೇ ತಗೊಳ್ಳಿ. ಆದ್ರೆ ಯಾಕೆ ಇವ್ರನ್ನೇ ತಗೋತೀರಾ? ನಿಮ್ಗೆ ಯಾಕೆ 14 ಕೋಟಿ KL Rahul ತಗೊಳಕ್ಕಾಗಲಿಲ್ಲ ಕನ್ನಡದ ಪ್ಲೇಯರ್ನ? ಹೆಂಗೆ ಬೈತಾ ಇದ್ದಾರೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬೈತಾ ಇರೋದನ್ನ ನೋಡಿ. ನೀವು KL Rahul ಚಾಹಲ್ನ ಬಿಟ್ಟಿದ್ದೀರಾ, ನೀವು ನಮ್ಮ ಪಾಲಿಗೆ ಸತ್ತೋದಂಗೆ. Shame on you. No KL Rahul, no Shami, no Siraj. ನಿಮ್ಮ ಬಗ್ಗೆ ನಮಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. Good bye RCB. Social ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ. ನೀವು ನಿಮ್ಮ ತಲೆಯಲ್ಲಿ ಏನು ಪ್ರಜ್ಞೆ ಇದೆಯೋ ಇಲ್ವೋ, ನೀವು ನಾನ್ ಸೆನ್ಸು. ನೀವು ಒಬ್ಬ KL ರಾಹುಲ್ನ ತಗೊಳಕ್ಕಾಗಿಲ್ಲ 14 ಕೋಟಿ ಕೊಟ್ಟು ಅಂದರೆ ಇನ್ನೆಂಥ ಪ್ಲೇಯರ್ ಬೇಕು ನಿಮಗೆ? ಫಿಲಿಪ್ ಸಾಲ್ಟಾ, KL Rahul? ಯಾರು ಬೇಕಿತ್ತು RCBಗೆ? ನಿಮಗೊಬ್ಬ ಇಂಗ್ಲೆಂಡ್ ಪ್ಲೇಯರ್ ಬೇಕು, ಆದರೆ ಒಬ್ಬ ಇಂಡಿಯನ್ ಪ್ಲೇಯರ್ ಬೇಡ. ಫಾರಿನ್ ಪ್ಲೇಯರ್ನ 4 ಜನರನ್ನ ಮಾತ್ರ ಟೀಮ್ ಒಳಗೆ ಆಡ್ಸೋದಕ್ಕಾಗುತ್ತೆ. ನೀವಾಗಲೇ ಲ್ಯಾಮ್ ಲಿವಿಂಗ್ ಸ್ಟೋನ್ ತೊಗೊಂಡಿದ್ದೀರಾ, ಈಗಾಗಲೇ ನೀವು ತೊಗೊಂಡಿರೋದು ಇನ್ನೊಬ್ಬ ಏನು ಈ ಲ್ಯಾಮ್ ಲಿವಿಂಗ್ ಸ್ಟೋನ್ ನಂತರ ಫಿಲಿಪ್ ಸಾಲ್ಟ್ ತೊಗೊಂಡಿದ್ದು. ಇವರಿಬ್ಬರನ್ನ ಆಡಿಸ್ಲೇಬೇಕು ಟೀಮಲ್ಲಿ. ಇನ್ನೆಷ್ಟು ಫಾರಿನ್ ಪ್ಲೇಯರ್ಸ್ ತೊಗೋತೀರಾ? ಹೇಗೆ ಇವ್ರನ್ನ 11 ಒಳಗೆ ಆಡಿಸ್ತೀರಾ? ನಿಮಗೆ ಬಿಡ್ ಮಾಡೋಕ್ಕೆ ಗೊತ್ತೋ ಇಲ್ವೋ ಗೊತ್ತಿಲ್ವಾ? ಇಂಡಿಯನ್ ಪ್ಲೇಯರ್ಸ್ನ ತಗೊಳ್ಳೋದಕ್ಕಾಗಲ್ವಾ? ಕ್ಯಾಪ್ಟನ್ ಮೆಟೀರಿಯಲ್ ಇನ್ಯಾರು? ಫಾಫ್ ಡುಪ್ಲೆಸಿ ಮತ್ತೆ ತಗೋತೀರಾ ಕ್ಯಾಪ್ಟನ್ನು? ಮತ್ತು ಅವ್ರನ್ನೇ ಕ್ಯಾಪ್ಟನ್ ಮಾಡೋಣ ಅಂತಿದ್ದೀರಾ ಅನ್ಸುತ್ತೆ. ಇನ್ಯಾರು ಸಿಗೋದು ಡೌಟ್ ಇಲ್ಲ. ಹೊಸಬ್ರನ್ನ ಕ್ಯಾಪ್ಟನ್ ಮಾಡಬೇಕು, ಇಲ್ಲ ಒನ್ಸ್ ಅಗೇನ್ ಕೊಹ್ಲಿ ಮೇಲೇ ಡಿಪೆಂಡ್ ಆಗಬೇಕು. RCB ಮಾತ್ರ ಟೀಮ್ ಕಟ್ತಾ ಇರೋದು ನೋಡ್ಬಿಟ್ರೆ ಫ್ಯಾನ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವರ್ಸ್ಟಾಗಿ RCBನ ಬೈತಾ ಇದ್ದಾರೆ. ಮತ್ತೊಂದು ಸರಿ ನೀವು ಫೇಲ್ ಬಿಡಿ, ಮತ್ತೆ ನೀವು ಕಪ್ ಗೆಲ್ಲಲ್ಲ ಖಂಡಿತ. ಈ ಸಲ ಕಪ್ ನಮ್ಮದೇ ಅನ್ನೋದು ಭ್ರಮೆ. ಅವ್ರು ನಿಮ್ಮನ್ನು ಮ್ಯಾನೇಜ್ಮೆಂಟನ್ನ ಹೆಂಗೆ ಬೈತಾ ಇದ್ದಾರೆ ಅಂದರೆ ಅದನ್ನ ನೋಡಿ ಫ್ಯಾನ್ಸು ಮಜಾ ತಗೋಬೇಕಷ್ಟು ಬಿಟ್ಟರೆ ಬೈಗುಳ ನೋಡಿ ಈ ಮ್ಯಾನೇಜ್ಮೆಂಟ್ ಅವ್ರು ಏನೂ ಮಾಡಲ್ಲ. ಇವರು ಮತ್ತೊಂದು ಸಾರಿ RCBನ ಮುಳುಗ್ಸೋದಕ್ಕೇನೆ ಬಂದವರು. mo bobat, ನೀವು ಬೊಂಬಾಟಿಲ್ಲ, ನೋ ಬೊಬಾಟ್ ಅಂತ ಈ ಸಾರಿ ಫ್ಯಾನ್ಸು ಖಂಡಿತ ಅದನ್ನು ಟ್ರೆಂಡ್ ಮಾಡ್ತಾರೆ. RCB team ಮತ್ತೊಂದು ಸಾರಿ ವರ್ಸ್ಟ್ ಟೀಮ್ನ ಬೈ ಮಾಡ್ತಾ ಇದೆ ಅಂತ ಕೋಪ ಮಾಡ್ಕೊಂಡಿದ್ದಾರೆ.